ಸಾಗರ ಹುಣ್ಣಿಮೆ ಕಂಡು ಉಕ್ಕುವ ರೀತಿ ನಿನ್ನನ್ನು ಕಂಡ ದಿನವೇ ಹೊಮ್ಮಿತು ಪ್ರೀತಿ. ಹೋ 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 ಹೋ, ನಾ ಕಡಲಾದರೆ ನೀ ನದಿಯಾಗುವೆ, ನಿನ್ನನ್ನು ಸೇರಿ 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 ಆಡುವೆ ನಲಿಯುವೆ, ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಎಂದೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ನಾ ತಾಳಲಾರೆ.
ಸರ್, ಇದು ಫಸ್ಟಿಗೆ ಕೊಡಪನ ತಂದು ಬಾವಿನ ನೀರು ತೆಗೆದು ನೆಲ ಗುಡಿಸಿ ಕಸ ಎಲ್ಲ ಬದಿಗೆ ಹಾಕಿ ಬಟ್ಟೆ ಒಗೆದು ಬಟ್ಟೆ ಒಣಗಲಿಕ್ಕೆ ಹಾಕಿದ್ದು.
ದಿನಾ ಬೆಳಿಗ್ಗೆ ಅಷ್ಟು ಕೆಲಸ ಮಾಡ್ತಾರ ಅವರು? ನೀನು ನೋಡಿದ್ಯಾ?
ಹೌದೌದು ಹೌದು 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 ಇದೆಲ್ಲ ಅವಳೇ ಮಾಡಿ.
ಅಷ್ಟು ಕೆಲಸ ಅವರೇ ಮಾಡ್ತಾರ?
ಹೌದು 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 ಹೌದು.
ಅವರೇ ಮಾಡ್ತಾರ? ಚಪ್ಪಾಳೆ ಬರ್ಲಿ ಸರ್, ಈ ದಂಪತಿಗಳ ಅಭಿನಯ ಸಾಮರ್ಥ್ಯಕ್ಕೆ ಚಪ್ಪಾಳೆಗಳು ಬರಲಿ. ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಅವರು ಮಾಡಿದ್ದಾರೆ. ಮೈಕ್ ತಗೊಳ್ಳಿ, ಈಗ ಶಿಫ್ಟೆಡ್ ರೋಲ್ ಪ್ಲೇ ಕೊಡ್ತಾ ಇದ್ದೇನೆ, ಇಬ್ಬರು ಸೇರಿ ಮಾಡುವಂತದ್ದು. ಏನ್ ಮಾಡ್ತೀರಾ ಸಂತೋಷ್ ಈಗ ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಪಾತ್ರಗಳನ್ನ ಬಿಟ್ಟು, ಗಂಡ ಹೆಂಡತಿ ಪಾತ್ರವನ್ನು ಬಿಟ್ಟು ಬೇರೆ ಪಾತ್ರಕ್ಕೆ ಹೋಗ್ತೀರಿ, ಬೇರೆ ಪಾತ್ರಕ್ಕೆ ಹೋಗ್ತೀರಿ. ಆಯ್ತಾ ಆಯ್ತಾ ಆಯ್ತಾ? ಅವರೀಗ ಅಜ್ಜ ಆಗ್ತಾರೆ, ನೀವು ಮೊಮ್ಮಗಳು. ಕತೆ ಹೇಳ್ಬೇಕೀಗ, ಅಜ್ಜನಾಗಿ ಮೊಮ್ಮಗಳಿಗೆ ಕತೆ ಹೇಳಬೇಕು. ಯಾವ ಭಾಷೆಯಲ್ಲಿ ಬೇಕಾದ್ರೂ ಹೇಳಿ ಪರವಾಗಿಲ್ಲ, ಅವರಿಗೆ ಅರ್ಥ ಆಗುವ ರೀತಿ ಕಾಲ್ ಮೇಲೆ ಕೂರಿಸ್ಕೊಂಡು ಕತೆ ಹೇಳಬೇಕು, ತೊಡೆ ಮೇಲೆ ಕೂರಿಸ್ಕೊಂಡು ಕತೆ ಹೇಳಬೇಕು.
ಮಗ ವೀಣಾ ಎಲ್ಲಿದೆ ಮಗ?
ಓ, ಎಲ್ಲಿದ್ದೇನೆ ಅಜ್ಜ?
ಹಾ ಬಾ ಮಗ, ಬಾ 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 ಬಾ, ಕೂತ್ಕೋ.
ಅಜ್ಜ ನಂಗೆ ಕತೆ ಹೇಳಿ.
ಪಪ್ಪ ಎಲ್ಲಿದ್ದಾರಾ? ಹಾ ಕೂತು, ನಾ ಕೂತ್ಕೊಳಿಸ್ತೇನೆ, ನನಗೆ ಪ್ರಾಯ ಆಗಿದೆಲ್ಲ ಸರ್ ಕೂತ್ಕೊಳ್ಳಿಕ್ಕೆ.
ಪಪ್ಪ ಹೊರಗೆ ಹೋಗಿದ್ದಾರೆ,
ಪಪ್ಪ ಎಲ್ಲಿದ್ದಾರ ಮಗ?
ಹೊರ ಹೊರಗೆ ಹೋಗಿದ್ದಾರೆ.
ಅಯ್ಯೋ ದೇವರೇ ದೇವರೇ ದೇವರೇ. ಚಂದ ಆಯ್ತು ಮಗ. ಶಾಲೆಗೆ ಹೋದ್ಯಾ ಇವತ್ತು?
ಹಾ ಹೇಳಿ ಹೇಳಿ. ಹಾ ಹೋದೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ.
ಎಷ್ಟು ಗಂಟೆಗೆ ಹೋದಿ? ಹಾ, ಈಗ ಒಂದು ಕತೆ ಹೇಳ್ತೇನೆ ನಿಂಗೆ.
ಹಾ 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 ಹಾ
ಎಂತ ಗೊತ್ತುಂಟಾ, ನಾನು ಸಣ್ಣ ಇರುವಾಗ ಒಂದು ಒಂದು ನಾನು ಸಣ್ಣ ಇರುವಾಗ ನಾನು ಶಾಲೆಗೆ ಹೋಗ್ತಾ ಇದ್ದೆ.
ಹ್ಮ್
ಆ ಶಾಲೆಗೆ ಹೋಗುವಾಗ ಉಂಟಲ್ಲ, ಒಂದು ಸಲ ಹುಲಿ ಬರ್ತದೆ ಎದುರು.
ಹಾ ಹಾ
ಅವಾಗ ಹುಲಿ ಬರುವಾಗ ನನಗೆ ಹೆದರಿಕೆ ಆಗ್ತದೆ. ಅವಾಗ ಸಹ ನಾನು ಸಣ್ಣ ಇದ್ದೆ.
ಹಾ ಹಾ
ಅದಕ್ಕೆ ನಾನು ಎಂತ ಮಾಡಿದ್ದೆ, ಅವಾಗ ನನ್ನ ಅಜ್ಜ ಇದ್ದರು.
ಹ್ಮ್
ಈಗ ನಾನು ನಿನಗೆ ಅಜ್ಜ ಇದ್ದೇನೆಲ್ಲ, ಹಾಗೆ ನನಗೆ ಸಹ ಒಂದು ಅಜ್ಜ ಇದ್ದರು. ಅಜ್ಜ ಅವಾಗ ಎಂತ ಮಾಡಿದ್ದು ಗೊತ್ತುಂಟ, ಒಂದು ದೊಣ್ಣೆ ತಕೊಂಡು ಬಂದು ಹುಲಿಯನ್ನು ಓಡಿಸಿದ್ದು.
ಹ್ಮ್
ಇಲ್ಲದಿದ್ರೆ ನನ್ನ ತಿಂದಾಗ್ತಿತ್ತು.
ಓ
ಅವತ್ತು ತಿಂದಿದ್ರೆ ನಿಂಗೆ ಅಜ್ಜನೇ ಇಲ್ಲ.
ಓ.
ಹಾ, ಹಾಗೆ. ಮತ್ತೆ ನೀನು ಸಹ ಹಾಗೆ ಜಾ ಶಾಲೆಗೆಲ್ಲ ಹೋಗುವ ಜಾಗ್ರತೆ ಹೋಗ್ಬೇಕು ಮಗ, ಆಯ್ತಾ?
ಆಯ್ತಜ್ಜ.
ಹಾ, ಅಲ್ಲೆಲ್ಲ ಪೇಟೆಯಲ್ಲಿ ನಾಯಿ ಎಲ್ಲ ಇರ್ತದೆ.
ಆಯ್ತಜ್ಜ.
ಹಾ, ಅದೆಲ್ಲ ನೋಡಿ.
ಆಯ್ತಜ್ಜ.
ಹಾ, ಎಲ್ಲ ಶಾಲೆಗೆಲ್ಲ ಹೋಗುವಾಗ ಯಾರು ಕರೆದ್ರೆ ಎಲ್ಲ ಹೋಗ್ಬಾರ್ದು, ಚಾಕ್ಲೇಟ್ ಕೊಟ್ಟರೆ ತಿನ್ನಬಾರ್ದು, ಆಯ್ತಾ?
ಹಾ. ಆಯ್ತಜ್ಜ. ಹಾ.
ಇನ್ನು ಬೇರೆ ಕತೆ ಬೇಕಾ ಮಗ ನಿಂಗೆ?
ಬೇಡಜ್ಜ, ಸಾಕು.
ಸಾಕಾ? ಹಾ, ಆಯ್ತು, ಕೇಳು.
ಅಜ್ಜ ಚೆನ್ನಾಗಿದ್ದೀರಾ? ದೀಪಕ್ ಚೆನ್ನಾಗಿದ್ದೀರಾ? ಕಾಲ್ ಮೇಲೆ ಕೂರಿಸ್ಕೊಂಡು ಕತೆ ಚೆನ್ನಾಗಿ ಹೇಳಿದಾರಾ? ಮೊಮ್ಮಗಳು ಚೆನ್ನಾಗಿತ್ತಾ? ಚಪ್ಪಾಳೆ ಕೊಡಿ ಸರ್ ಅವರಿಗೆ, ಚಪ್ಪಾಳೆ ಕೊಡಿ. ಇಬ್ರು ಸೇರಿಕೊಂಡು ಅಭಿನಯ ಮಾಡುವಂಥದ್ದು ಮುಖಾಭಿನಯ ಇದು, ಇಬ್ರು ಸೇರಿ ಮಾಡುವಂಥದ್ದು. ನೀವೀಗ ಮಾಡೆಲ್ ಆಗ್ತಾ ಇದ್ದೀರಿ, ಅವರು ಫೋಟೋಗ್ರಾಫರು. ಬೇರೆ ಬೇರೆ ಆ್ಯಂಗಲಲ್ಲಿ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ, ನಿಮ್ಮ ಕ್ಯಾಟ್ ವಾಕನ್ನು ಕಲಿಸ್ಕೊಡ್ತಾರೆ. ನೀವೀಗ ಮಾಡೆಲ್, ಅವರು ಅವರು ಫೋಟೋಗ್ರಾಫರ್, ನೀವು ಫೋಟೋ ತೆಗೆಯುವಂಥದ್ದು. ಹೇಗೆಲ್ಲ ಹೇಗೆಲ್ಲ ಮಾಡ್ತೀರಿ ಎಲ್ಲವನ್ನ ಮಾಡಿ. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ವೇದದ ಮೂಲವೆಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ನಮ್ಮ ರವಿರಾಜ್ ಶೆಟ್ರು ಇದ್ದಾರಾ ಇಲ್ಲಿ? ಆದ್ರು ಹೀಗೆಲ್ಲ ಫೋಟೋ ತೆಗಿತಾರ, ಮಲಗಿ ಉಡ್ಡ ನೀಟ ಮಲಗೆಲ್ಲ ಫೋಟೋ ತಗೊಳ್ತಾರ ಸರ್ ಫೋಟೋಗ್ರಾಫರ್ಗಳು. ಫೋಟೋಗ್ರಾಫರ್ ಚೆನ್ನಾಗಿದ್ದಾರೆ, ಮಾಡೆಲ್ ಇನ್ನೂ ಚೆನ್ನಾಗಿದ್ದಾರೆ ಸರ್. ನನ್ನ ಪ್ರಕಾರ ಅವರು ಖಂಡಿತವಾಗಿ ಇವತ್ತು ಅದ್ಭುತವಾಗಿ ಮಾಡಿದ್ದಾರೆ. ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳು ಹೇಳಿ. Thank you very much.